ಔಟ್ಫಿಟ್ ಮಾತ್ರ ಕ್ರೇಜಿ. ಇದು ಬಗ್ಗಿ ಸ್ಕಿನ್ ಗೈಸ್, ನೋಡಿ ಯಾವ ತರ ಇದೆ ಬಗ್ಗಿ ಸ್ಕಿನ್ ಗೈಸ್ ಇದು. ಹಂಗೆ ಹೀರೋ ಆಕ್ಟರ್ ವಾಯ್ಸ್ ಪ್ಯಾಕ್ ಅನ್ನೋದು ಬರ್ತಿದೆ, ಹಂಗೆ ಪ್ರೀಮಿಯಂ ಕ್ರೇಟ್ ಬರ್ತಿದೆ ಗೈಸ್. ಪ್ರೀಮಿಯಂ ಕ್ರೇಟ್ ಅಲ್ಲಿ ಬರ್ತಾರೋ ಔಟ್ಫಿಟ್ ಮಾತ್ರ ಚಿಂದಿ. Hello hi guys, this a boy BaToxic here. ಇವತ್ತು ಬಂದು ಫೋರ್ ಪಾಯಿಂಟ್ ಟು ಅಪ್ಡೇಟ್ ಅಲ್ಲಿ ಬರ್ತಾರೋ ಔಟ್ಫಿಟ್ಗಳು, ಹಂಗೆ ಕಾರ್ ಸ್ಕಿನ್ನು, ಹಂಗೆ ಪೆಟ್ ಅನ್ನೋದು ಬರ್ತಾ ಇದೆ, ಗನ್ ಸ್ಕಿನ್ಗಳೆಲ್ಲ ಚಿಂದಿ ಚಿಂದಿ ಅನ್ನೋದು ಇದೆ ಗೈಸ್. ಅದರಲ್ಲಿ ಎಷ್ಟೊಂದು ಔಟ್ಫಿಟ್ಗಳು ನೋಡ್ತಾ ಹೋಗ್ತಾರಣ. ಹಂಗೆ ಇಲ್ಲಿ ಡೈಲಿ ಸ್ಪೆಷಲ್ ಬಂಡಲ್ ಅನ್ನೋದು ಬಂದಿದೆ ಅಂತ ನಾನು ಹೇಳಿದೆ. ಅದರಲ್ಲಿ ನಾನು ಆಲ್ರೆಡಿ ಎರಡು ಬೈ ಮಾಡಿದ್ದೀನಿ ಗೈಸ್. ಇವಾಗ ಮೂರನೇದು ಬೈ ಮಾಡಿದ್ರೆ ನನಗೆ ಇಲ್ಲಿ ಲಾಕ್ ಅನ್ನೋದು ಓಪನ್ ಆಗುತ್ತೆ. ಇದರಲ್ಲಿ ಏನೇನು ಸಿಗುತ್ತೆ ಅನ್ನೋದೇ ನೋಡೋಣ ಗೈಸ್. ಬನ್ನಿ ಇವಾಗ ಬೈ ಮಾಡೋಣ. ಇಲ್ಲಿ ನೋಡ್ಬೋದು, ಇವಾಗ ಪೇ ಮಾಡ್ತೀನಿ ಟ್ವೆಂಟಿ ರುಪೀಸ್ ಹಿಂಗೇನು ಅಂತ. ನನಗೆ ಇಲ್ಲಿ ಏನಿಲ್ಲ ಗೈಸ್, ಇದ್ರಲ್ಲಿ ಬಂದು ನನಗೆ ಇದು ಇಲ್ಲಾಂದ್ರೆ ಮೆಟೀರಿಯಲ್ಸ್ ಏನಾದರೂ ಸಿಕ್ಕಿದ್ರೆ ಯೂಸ್ಫುಲ್ ಅಂತಲೇ ಹೇಳ್ತೀನಿ. ಎರಡು ದಿವಸದಿಂದ ನನಗೆ ಕ್ಲಾಸಿಕ್ ರೇಟ್ ಕೊಟ್ಟು ಸೈಕ್ ಮಾಡ್ಬಿಟ್ಟಿದ್ದಾನಂತ ಮಾಡ್ಕೊಳ್ಳಿ. ಇವಾಗ ನೋಡೋಣ, ಆರ್ ಪಿದು ಇಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಇವಾಗ ಓಪನ್ ಮಾಡಿದ ತಕ್ಷಣ ನನಗೆ ಆರ್ ಪಿದು ಇಲ್ಲಾಂದ್ರೆ ಮೆಟೀರಿಯಲ್ಸ್ ಏನಾದರೂ ಸಿಕ್ಕರೆ ನನಗೆ ಖುಷಿ. ಇದು ಬೇಡ ನನಗೆ R P two hundred use ಇದು ಕೋಚರು ಇವು ಆರ್ ಪಿ ಹತ್ರ ಇಸ್ಕೊಳ್ಳೋಕೆ ಯೂಸ್ಫುಲ್ ಆಗುತ್ತೆ ಗೈಸ್. ಬನ್ನಿ ಇವಾಗ ಬೈ ಮಾಡ್ಕೊಬರೋಣ. ಇಲ್ಲಿ ನೋಡ್ಬೋದು, ಬೈ ಮಾಡ್ತೀನಿ. ಪೇ ಕೂಡ ಆಗಿದಾಯ್ತು ಗೈಸ್. ಇವಾಗ ಏನು ಸಿಗುತ್ತೆ ಅಂತ ನೋಡೋಣವಾ? Okay, let's go. ನಕ್ಕನ್ ಚಿನ್ನು ಚಿನ್ನು, ಏನ್ ಗುರು ಇದು, ಮೂರು ದಿವಸದಿಂದ ಮೂರನೇ ಸಲ ಬೈ ಮಾಡಿದ್ರೆ ನಾನು ಕೊಟ್ಟಿರೋದೇ ಕ್ಲಾಸಿಕ್ ರೇಟ್ದು ಶರ್ಟ್ದು. ನಕ್ಕನ್ ಚಿನ್ನು, ಬಿ ಜಿ ಎಮ್ ಐ ಒಂದು ಮಾತ್ರ ಶರ್ಟ್ ಬಿ ಜಿ ಎಮ್ ಐ ಅನ್ನೋ ಥರ ಆಗ್ಬಿಟ್ಟಿದೆ ಗೈಸ್. ಒಂದ್ ದಿವಸ ಸರಿ, ಎರಡು ದಿವಸ ಸರಿ, ಮೂರು ದಿವಸನೂ ಇದನ್ನೇ ಕೊಟ್ಟಿಕೊಂಡಲ್ಲ ಗೈಸ್. ಸರಿ ಆಯ್ತು, ಬಿಡಕ್ಕೆ ಅದನ್ನ ಹೋಗ್ಲಿ. ಇಲ್ಲಿ ನೋಡ್ಬೋದು, ಇವಾಗ ಲಾಕ್ ಅನ್ನೋದು ಓಪನ್ ಆಗಿದೆ ಗೈಸ್. ಇದ್ರಲ್ಲಾದ್ರೂ ಏನಾದರೂ ಕೊಡಪ್ಪ, ಒಂದು ಒಳ್ಳೇದಾಗ್ಲಿ ನಿನಗೆ ಬಿ ಜಿ ಎಮ್ ಐ. ಸರಿ ಓಕೆ ಗೈಸ್, ಓಪನ್ ಮಾಡೋಣವಾ? ಉಪ್ಪನ್ ಲೇ ನಮ್ಮನ್ ಚಿನ್ನು, ಬಿ ಜಿ ಎಮ್ ಐ ಚಿನ್ನು, ನಕ್ಕನ್ ಏನ್ ಗುರು ಇದು, ಹಾ ನಕ್ಕನ್ ಲೇ ಅನ್ನೋ ಥರ ಆಗೋಗ್ಬಿಟ್ಟಿದೆ ಒಂಥರ ಗುರು. ಪೈಂಟ್ ಡಬ್ಬ ಇಟ್ಕೊಂಡು ನಾನು ಏನು ಮಾಡಲಿ ಗುರು, ಹೇಳಿ ನೀವೇ. ಹಾಂ, ಒಂದು ಇದ್ದಾದರೂ ಕೊಡಬಾರ್ದಾ, ಯು ಸಿ ವೋಚರ್ ಆದರೂ ಕೊಡಬಾರ್ದಾ? ಆರ್ ಪಿ ಆದರೂ ಈಸ್ಕೊಂಡು ಖುಷಿ ಪಡ್ತಾ ಇದೆ. ಆರ್ ಪಿ ಈಸ್ಕೊಂಡೇ ಎಷ್ಟೊಂದು ದಿವಸ ಆಗ್ಬಿಡೈತೆ ಗುರು. ಸೀರಿಯಸ್ ಆಗಿ ಸೈಕ್ ಆಗ್ಬಿಟ್ಟಿದ್ದೀನಿ. ಆ ಸರಿ ಆಯಿತು ಗೈಸ್, ನೆಕ್ಸ್ಟ್ ಇನ್ನೂ ಒಂದು ಮೂರು ಬೈ ಮಾಡಿ ನೆಕ್ಸ್ಟ್ ಏನು ಸಿಗುತ್ತೆ ಅಂತ ಆಗ್ತಾ ಹೋಗ್ತಾ ಇರ್ತೀನಿ ಡೈಲಿ, ಕಾಯ್ಕೊಂಡಿರಿ. ನಕ್ಕನ್ ಲೈ ಬಿ ಜಿ ಎಮ್ ಐ ನಕ್ಕನ್ ಇರು ಮಾಡ್ತೀನಿ ನಿನಗೆ, ಏನೂ ಮಾಡೋಕ್ಕಾಗಲ್ಲ ಬಿಡಿ ಗೈಸ್, ಹೋಗ್ಲಿ. ಅದೇ ಕ್ಲಾಸಿಕ್ ರೆಡಿ ಎರಡು ಪೈನ್ ಡಬ್ಬ ಕೊಟ್ಬಿಟ್ಟು, ಅದು ಏನಂತಂದ್ರೆ ಮೂರು ದಿವಸದಿಂದ ಬರೀ ಆ ಕ್ಲಾಸಿಕ್ ರೆಡ್ದೇ ಏನೋ ಕೊಡ್ತಾ ಇದ್ದೀನಿ ಗೈಸ್. ಮೂರು ವೋಚರ್ ಅದೇ ಕೊಟ್ಟಿ ಕುಟ್ಟಿ ಕುಟ್ಟಿ ಸೈಕ್ ಆಗ್ಬಿಡೈತೆ. ಇದನ್ನ ಬಿಡಕ್ಕೆ ಗೈಸ್, ನೋಡ್ಕೊಳ್ಳೋಣ ನೆಕ್ಸ್ಟು. ಓಕೆ, ಸೈಕೆ ಮಾಡ್ಬಿಡ ಗೈಸ್, ಸೈಕಿಗೆ ಸೈಕು. ಓಕೆ, ನೆಕ್ಸ್ಟ್ ಬರ್ತಾರೋ ಪ್ರೀಮಿಯಂ ಕ್ರೇಟ್ ಔಟ್ಫಿಟ್ ನೋಡ್ಕೊಳ್ಳಿ ಗೈಸ್. ನನಗೆ ಇದಾದರೂ ಮಸ್ತಾಗಾದರೂ ಬಂದಿದೆ ಅಲ್ಲ guys. B G M L next ಬರ್ತಾರೋ ಪ್ರೀಮಿಯಂ ಕ್ರೇಟಲ್ಲಿ ಬರ್ತಾರೋ ಔಟ್ಫಿಟ್ಟು ನೋಡೋದಕ್ಕೆ ಚೆನ್ನಾಗಿದೆ ಗೈಸ್. ಒಂದು ಸ್ವಲ್ಪ ಇದು ಮಿಥಿಕ್ ಔಟ್ಫಿಟ್ ಅನ್ನೋದು ಬರ್ತಾರೋದು, ರೆಡ್ ವಿತ್ ಬ್ಲ್ಯಾಕ್ ಕಲರಲ್ಲಿ ಬರ್ತಾ ಇದೆ, ನೋಡೋದಕ್ಕೆ ಚೆನ್ನಾಗಿದೆ. ಓಕೆ, ಅದ್ರದ್ದು gun skin guys, farm house ಅಂತ ಯಾವುದೋ ಒಂದು ಗನ್ ಸ್ಕಿನ್ ಇದೆಯಲ್ಲ, ಇದೇನೋ ಮನ್ಸು ಮೂಳೆನೆಲ್ಲ ಅನ್ಸಿಟ್ಟವನೇ ಗೈಸ್ ಗನ್ಗೆ. ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ. ಬಟ್ ಇದಕ್ಕೆ ಅಪ್ಡೇಟ್ ಮಾಡೋ ಥರ ಎಲ್ಲ ಫೀಚರ್ಸ್ ಏನೂ ಬಿಟ್ಟಿಲ್ಲ, ಬೇರೆ ನಾರ್ಮಲ್ ಸ್ಕಿನ್ ಅಷ್ಟೇ, ಚೆನ್ನಾಗಿದೆ ನೋಡೋದಕ್ಕೆ.
ಓಕೆ, ಪ್ರೀಮಿಯಂ ಕ್ರೇಟ್ ಎಲ್ಲ ಅನ್ನೋದು ಬರ್ತಾಯಿದೆ. ಹಂಗೆ ಹೆಲ್ಮೆಟು ಗೈಸ್, ಹೆಲ್ಮೆಟ್ ಮಾತ್ರ ನನಗೆ ಇಷ್ಟ ಆಯಿತು ಗೈಸ್. ಹೆಲ್ಮೆಟ್ ಮಾತ್ರ ನೋಡೋದಕ್ಕೆ ಕ್ರೇಜ್ ಆಗಿದೆ. Level two, level one. Okay, level two ಬಂದು ಫ್ರಂಟಿಂದ ನೋಡೋದಕ್ಕೆ ಒಂಥರ ಲುಕ್ ಇದೆ ಗೈಸ್. ಏನೋ ಹೆಲ್ಮೆಟ್ ಮೇಲೆ ಥರ ಕೊಟ್ಟಿದ್ದೇನೆ. ನೆಕ್ಸ್ಟ್ ಬರ್ತಾರ ಪ್ಯಾರಾಶೂಟ್ ನೋಡಿ ಗೈಸ್, ಯಾವ ಥರ ಇದೆ, ಚೆನ್ನಾಗಿದೆ ನೋಡೋದಕ್ಕೆ, ಕ್ರೇಜಿ ಕಾಣಿಸ್ತಿದೆ. ಪ್ಯಾರಾಶೂಟ್ ಕೂಡ ಒಂದು ಸ್ಕಲ್ಲು ಹೆಡ್ ಗೇರ್ ಥರ, ಸಾರಿ ಹೆಡ್ಡು ತಂದು ಇಟ್ಟಿರೋ ಥರ ಒಂದು ಸ್ಪೆಕ್ಸಲ್ಲಿ ಹಾಕ್ಬಿಟ್ಟಿದ್ದಾನೆ ಗೈಸ್. ಸೊ ಸ್ಪೆಕ್ಸಲ್ಲಿ ಹಾಕಿಟ್ಬಿಟ್ಟಿದ್ದಾನೆ ಅದಕ್ಕೆ ಹೆಡ್ ಗೇರ್ಗೆ, ಸಾರಿ ಸ್ಕಲ್ಗೆ. ಓಕೆ, ನೆಕ್ಸ್ಟ್ ಬರ್ತಾರೋ voice pack guys. Tiger Shroff ಅವರು ಗೊತ್ತಿರುತ್ತೆ ಅನ್ಸ್ಕೊಂತೀನಿ, ಹಿಂದಿ ಹೀರೋ ಆ್ಯಕ್ಟರ್ ಇವರು. ಆ್ಯಕ್ಚುಲಿ ಬಂದು ಇವಾಗ ಯಾವುದೋ ರೀಸೆಂಟಾಗಿ ಒಂದು ಮೂವಿ ಬೇರೆ ರಿಲೀಸ್ ಆಯ್ತಲ್ಲ ಗೈಸ್, ಬಾಗಿ ಫೋರೋ ಯಾವುದೋ ರಿಲೀಸ್ ಆಯಿತು. ಅದ್ರದ್ದು ಔಟ್ಫಿಟ್ಟು ಅದೇ ಕ್ಯಾರೆಕ್ಟ್ರು, ಅದರದ್ದೇ ಹೇರ್ ಸ್ಟೈಲ್ ಎಲ್ಲ ಸೇಮ್ ನೋಡೋದಕ್ಕೆ ಅದೇ ಥರನೇ ಇದೆ ನೋಡಿ. ಇಲ್ಲಿ ಔಟ್ಫಿಟ್ ಕೂಡ ಅದೇ ಥರನೇ ಇದೆ ಗೈಸ್. ಆ ಮೂವಿಯಲ್ಲೂ ಅಷ್ಟೇ ಮೊಟ್ಟೆ ಹೊಡ್ಸ್ಕೊಂಡು ದಾಡಿ ಬಿಟ್ಟಿರೋ ಥರ ಒಂಥರ ಚೆನ್ನಾಗಿದೆ ಹೇರ್ ಸ್ಟೈಲು. ಇದ್ರದ್ದು ಔಟ್ಫಿಟ್ಟು ಇದು ಮಿಥಿಕ್ ಔಟ್ಫಿಟ್ ಅನ್ನೋದಕ್ಕೆ ಕೇವಲ ಅನ್ನ ಅನಿಸುತ್ತೆ ನನಗೆ. ಚೆನ್ನಾಗಿಲ್ಲ ಔಟ್ಫಿಟ್ಟು. ವಾಯ್ಸ್ ಬೇಕು ಯಾವ್ದಾರ ವಾಯ್ಸ್ ಪರವಾಗಿಲ್ಲ. ಅದರ ಬ್ಯಾಕ್ ಪ್ಯಾಕು ಗೈಸ್ ನೋಡ್ಕೊಳ್ಳಿ ಯಾವ ಥರ ಇದೆ. Level two, level one okay, ಒಂದು ರೇಂಜ್ಗೆ ಏನೋ ಒಂಥರ ಟೈಗರ್ದೇ ಬಿಟ್ಟಿದ್ದಾನೆ ಅನ್ಸುತ್ತೆ ಗೈಸ್ ಮೋಸ್ಟ್ಲಿ ಫೇಸು, ಆದರೆ ಆ ಥರ ಕಾಣಿಸ್ತಾ ಇಲ್ಲ ಅದು. ಹಂಗೆ ಪಿ ನೈಂಟಿ ಗನ್ ಸ್ಕಿನ್ ಬಿಟ್ಟಾನೆ ಗೈಸ್ ಇದರಲ್ಲಿ. ಇದಕ್ಕೆ ಅಪ್ಡೇಟ್ ಮಾಡೋ ಥರ ಏನೂ ಇಲ್ಲ ಫೀಚರ್ಸು, ನಾರ್ಮಲ್ ಸ್ಕಿನ್ ಅಷ್ಟೇ, ಚೆನ್ನಾಗಿದೆ. ಹಂಗೆ ನೇಡ್ ಸ್ಕಿನ್ ಒಂದು, ಅದು ಟೈಗರ್ ಥರನೇ ಕಾಣಿಸ್ತಿದೆ. ಟೈಗರ್ ಥರನೇ ಕಾಣಿಸ್ತಿಲ್ಲ, ಯಾವ್ದೋ ದೊಡ್ಡ ರೋಬೋಟ್ ಟೈಗರ್ ಥರ ಕಾಣಿಸ್ತಿದೆ. ಹಂಗೆ ಇದ್ರದ್ದು ಇದು. ಓಕೆ, ನೆಕ್ಸ್ಟ್ ಬರ್ತಾರೋ ಸೋನಿಕ್ ಪೆಟ್ ಕೊಲಾಬ್ರೇಷನ್ ಅನ್ನೋದು ಆಗ್ತಾಯಿದೆ ಗೈಸ್. ಸೋನಿಕ್ದು ಒಂದು ಕೊಲಾಬ್ರೇಷನ್ ಅನ್ನೋದು ಆಗ್ತಾಯಿದೆ. ಅದ್ರ ಮೂವಿ ಯಾವುದೋ ಬರ್ತಾ ಇದೆ ಅನ್ಸುತ್ತೆ ಇವಾಗ, ಅದ್ರದ್ದು ಕೊಲಾಬ್ ಆಗ್ತಾ ಇದೆ. ಅದ್ರದ್ದು ಔಟ್ಫಿಟ್ ಗೈಸ್ ಇದೆ ಆ್ಯಕ್ಚುಲಿ ನೋಡಿ ಯಾವ ಥರ ಇದೆ ಅಂತ, ಬ್ಲೂ ಕಲರು. ಅದ್ರ ಜೊತೆಗೆ ಪೆಟ್ ಕೂಡ ತೋರಿಸ್ತೀನಿ ಇದ್ರದ್ದು ನೋಡಿ ಗೈಸ್, ಅದನ್ನು ಕ್ರೇಜ್ ಆಗಿದೆ ಅಂತ ಮಾಡ್ಕೊಳ್ಳಿ. ಹೆಡ್ಗೇರು ಮತ್ತೆ ಇದ್ರದ್ದು ಔಟ್ಫಿಟ್ಟು ಓಕೆ ಕ್ಲಾಸಿಕ್ ಆಗಿ ಚೆನ್ನಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಯೆಲ್ಲೋ ಕಲರು ಎರಡು ಬಾಲದ್ದು ಔಟ್ಫಿಟ್ಟು ಗೈಸ್ ಇದು. ಎರಡು ಬಾಲದ್ದು ಅಲ್ಲಿ ಔಟ್ಫಿಟ್ ಥರ ಇದೆ ಹೆಡ್ಗೇರು ಮತ್ತೆ ಔಟ್ಫಿಟ್ ನೋಡೋದಕ್ಕೆ. ಬಾಯ್ ಕ್ಯಾರೆಕ್ಟರ್, ಇದು ಫಿಮೇಲ್ ಕ್ಯಾರೆಕ್ಟರ್ದೇ ಗೈಸ್ ಆ್ಯಕ್ಚುಲಿ. ಇದು ಔಟ್ಫಿಟ್ಟು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅನ್ನೋ ಥರ ಏನಿಲ್ಲ, ಓಕೆನೆ. ಈ ಕಾರ್ಟೂನ್ ಲೈಕ್ ಮಾಡೋರಿಗೆಲ್ಲ ಇಷ್ಟ ಆಗುತ್ತೆ ಅನ್ಸ್ಕೊಂತೀನಿ. ಅದ್ರ ಜೊತೆಗೆ ಬರ್ತಾರೋ ವೆಕ್ಟರ್ ಗನ್ ಸ್ಕಿನ್ ಗೈಸ್ ಇದು ನೋಡ್ಕೊಳ್ಳಿ ಯಾವ ಥರ ಇದೆ. ಇದು ನಾರ್ಮಲ್ ಸ್ಕಿನ್ನು, ಇದಕ್ಕೆ ಅಪ್ಡೇಟ್ ಮಾಡೋ ಥರ ಎಲ್ಲ ಫೀಚರ್ಸ್ ಆ್ಯಡ್ ಮಾಡಿಲ್ಲ ಆ್ಯಕ್ಚುಲಿ. ಬಗ್ಗಿ ಸ್ಕಿನ್ ಮಾತ್ರ ಇದು ಸೋನಿಕ್ ಪೆಟ್ಟು ಕೊಲಾಬ್ರೇಷನ್ ಬರ್ತಾ ಇದೆಯಲ್ಲ ಗೈಸ್, ಏನಕ್ಕೆ ಸ್ಪಿನ್ ಮಾಡ್ತಾರೋ ಇಲ್ಲೋ, ಈ ಬಗ್ಗಿ ಸ್ಕಿನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಸ್ಪಿನ್ ಮಾಡೇ ಮಾಡ್ತಾರೆ. ಆ ಥರ ಕ್ರೇಜ್ ಆಗಿದೆ. ಬಗ್ಗಿ ಕಾರ್ ಸ್ಕಿನ್ ಥರನೇ ಇಲ್ಲ ಗೈಸ್, ಯಾವುದೋ ಬೇರೆ ಥರನೇ ಕಾಣಿಸ್ತಿದೆ ನನಗೆ ಆ್ಯಕ್ಚುಲಿ. ಯಾವ ಥರ ಇದೆ ನೋಡಿ ಗೈಸ್, ಸೂಪರ್ ಕಾರ್ ರೇಂಜಿಗೆ ಬಿಟ್ಬಿಟ್ಟಿದ್ದಾನೆ ಬಗ್ಗಿ ಸ್ಕಿನ್ ನಮ್ಮ ಹತ್ರ ನೋಡೋದಕ್ಕೆ, ಕ್ರೇಜಿ ಅಲ್ವಾ. ಹಂಗೆ ನೆಕ್ಸ್ಟ್ ಬರ್ತಾರೆ ಬೋಟ್ ಸ್ಕಿನ್ನು ಗೈಸ್. ಈ ಬೋಟ್ ಸ್ಕಿನ್ನಲ್ಲಿ ಬಂದು ಅದರ ಸೋನಿಕ್ ಲೋಗೋ ಎಲ್ಲ ಹಾಕಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಬೋಟ್ ಸ್ಕಿನ್ನೂ ಅಷ್ಟೇ, ಅದ್ರ ಪಿಕ್ಚರು ಫೋಟೋಸ್ ಎಲ್ಲ ಹಾಕಿ ಸೋನಿಕ್ ಪೆಟ್ಟುಗಳ್ದೆಲ್ಲ. ಹಂಗೆ ಇದ್ರದ್ದೇನೋ ಒಂದು ಹ್ಯಾಮರ್ ಏನೋ ಗೈಸ್, ಇದು ಪ್ಯಾನ ಪ್ಯಾನ್ ಅಲ್ಲ ಅನ್ಸುತ್ತೆ, ಇದು ಏನೋ ಒಂದು ಮಿಲ್ವೆಪ್ ಒಂಥರ ಬರುತ್ತೆ ಅನ್ಸುತ್ತೆ. ಓಕೆ ಓಕೆ ನೆಕ್ಸ್ಟ್ ಬರುತ್ತೆ ಪ್ಯಾನ್ ಸ್ಕಿನ್ ಗೈಸ್. ಇಲ್ಲಿ ನೋಡ್ಬೋದು ಸೋನಿಕ್ದು ಒಂದು ಪೆಟ್ಟದು ಹಂಗೆ ಫೇಸ್ನ ತಂದು ಪ್ಯಾನ್ ಹಿಂದೆ ಇಟ್ಟಿರೋ ಥರ ಚೆನ್ನಾಗಿದೆ ನೋಡೋದಕ್ಕೆ ಪ್ಯಾನ್ ಸ್ಕಿನ್ ಕೂಡ.
ಓಕೆ, ಬ್ಲೂ ಕಲರಲ್ಲಿ ಕೊಟ್ಟಿದ್ದೇನೆ. ಬಟ್ ಓಕೆ, ಕಾರ್ ಸ್ಕಿನ್ ಬಗ್ಗಿ ಸ್ಕಿನ್ಗೆ ಮಾತ್ರ ಗೈಸ್ ನನಗೆ ಗೊತ್ತಿರಂಗೆ ಇದನ್ನು ಸ್ಪಿನ್ ಮಾಡೋದು, ಇನ್ನೇನಕ್ಕೂ ಸ್ಪಿನ್ ಮಾಡಲ್ಲ. ಹಂಗೆ ಪ್ಯಾರಾಶೂಟು ಕಾರ್ ಸ್ಕಿನ್ಗೂ ಮತ್ತು ಈ ಪೆಟ್ ಸ್ಕಿನ್ಗೆ ಗೈಸ್. ಸೋನಿಕ್ ಪೆಟ್ ನೋಡಿ ಯಾವ ಥರ ಇದೆ ಗೈಸ್. ಇದೇ ಪೆಟ್ ಸ್ಕಿನ್ ಬರ್ತಾರದು. ಇದು ಮಿಥಿಕ್ ಔಟ್ಫಿಟ್ಟು ಮತ್ತು ಮಿಥಿಕ್ಕು ಒಂದು ಪೆಟ್ ಸ್ಕಿನ್ ಥರ ಕೊಡ್ತಾರೆ ಅನ್ಸ್ಕೊತೀನಿ. ಓಕೆ, ನೋಡಿ ಗೈಸ್, ಹಿಂಗೆ ನಿಂತ್ಕೊಳ್ಳೋದು ಕ್ಯಾರೆಕ್ಟರ್ ಜೊತೆ. ಇದು ಚಿಕ್ಕದಾಗಿ ಮೋಟಿ ಕ್ಯೂಟಿ ಪೈ ಥರ ನಿಂತ್ಕೊಂಡೈತೆ ಇದು ಆ್ಯಕ್ಚುಲಿ. ಓಕೆ, ಇದ್ರದ್ದು ಎಮೋಟ್ಸು ಗೈಸ್. ಓಕೆ, ಡಿಸ್ಕೋ ಡ್ಯಾನ್ಸ್ ಎಲ್ಲ ಆಡ್ತೈತಲ್ಲ ಗುರು, ಎಗ್ರಿ ಉಲ್ಟಾ ಪಲ್ಟಿ ಎಲ್ಲ ಹೊಡೆಯೋದು, ಹಿಂಗೆ ಸ್ಪೀಡಾಗಿ ಮೂವ್ ಆಗಿ ಬರೋದು. ಕ್ರೇಜಿ ಕ್ರೇಜಿ ಪೆಟ್ ಸ್ಕಿನ್ನು ಇದು ಆ್ಯಕ್ಚುಲಿ. ಸೋನಿಕ್ ಪೆಟ್ ಯಾರ್ಯಾರು ಪೆಟ್ ಸ್ಕಿನ್ ಎಲ್ಲ ಲೈಕ್ ಮಾಡ್ತಾರೆ, ಇವಾಗ ಬರ್ತಾರೋ ಚಿಕ್ಕ ಹುಡುಗರೆಲ್ಲ ಆಡ್ತಾ ಇರ್ತಾರೋ ಅವ್ರಿಗೆ ಮಾತ್ರ ಕ್ರೇಜಿ ಇಷ್ಟ ಆಗುತ್ತೆ ಅಂತಲೇ ಅನ್ಸ್ಕೊಂತೀನಿ ಈ ಪೆಟ್ ಸ್ಕಿನ್ನು. ಯಾರು ಕಾರ್ಟೂನ್ ಇಷ್ಟನೋ ಅವ್ರಿಗೆ ಓಕೆನೆ. ನೆಕ್ಸ್ಟ್ ಬರ್ತಾರೋ ಅಲ್ಟಿಮೇಟ್ ಸ್ಪಿನ್ನಲ್ಲಿ ಬರ್ತಾರೋ ಔಟ್ಫಿಟ್ಟು ಗೈಸ್. ಓಕೆನಾ, ಕ್ರೇಜಿಯಾಗಿದೆ ಅಂತ ಮಾಡ್ಕೊಳ್ಳಿ. ನೋಡಿ ಔಟ್ಫಿಟ್ ಯಾವ ಥರ ಇದೆ ಗೈಸ್, ಬ್ಲ್ಯಾಕ್ ಆ್ಯಂಡ್ ವಿತ್ ವೈಟಲ್ಲಿ ಹೇರ್ ಸ್ಟೈಲು ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು ಈ ಅಲ್ಟಿಮೇಟ್ ಔಟ್ಫಿಟ್ಟೂ ಅಷ್ಟೇ ಕ್ರೇಜಾಗಿದೆ. ಇದು ನೋಡಿ ಎಂಟ್ರಿ ಆಗ್ತಿರೋದೆಲ್ಲ ಕ್ರೇಜಾಗಿದೆ ಗೈಸ್. ಇದೇನೋ ಹೋಗಿ ಕ್ಲೀನ್ ಮಾಡಿ ಅದೇನೇನೋ ಹೊಡೆದಾಗ್ತೈತೆ ಮಾಮೂಲಿ. ಇದಕ್ಕೆ ಏನದು ಆರ್ ಪಿಕ್ ಅನ್ನೋದಕ್ಕೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ ಗೈಸ್, ಆ ಥರ ಇದೆ. ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೊ ಬರೋ ಥರ. ಆ್ಯಕ್ಚುಲಿ ಈವೆಂಟ್ ತಕ್ಕಂಗೆ ಬಿಟ್ಟಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ನೋಡಿ, ಓಕೆ, ಚೆನ್ನಾಗಿದೆ ಒಂಥರ ಪರ್ಕೆ ಎಲ್ಲ ಇಟ್ಕೊಂಡಿರೋದು. ಇದ್ರ ಗ್ಲೈಡರ್ ಎಲ್ಲ ತೋರಿಸ್ತಾ ಹೋಗ್ತಿರ್ತೀನಿ ನೋಡಿ ಗೈಸ್, ಕ್ರೇಜ್ ಆಗಿದೆ ಔಟ್ಫಿಟ್ ನೋಡಿ. ಇದ್ರದ್ದು ಎಮೋಟ್ ನೋಡಿ ಗೈಸ್ ಯಾವ ಥರ ಇದೆ. ಈ ಗೋಸ್ಟ್ ಎಲ್ಲ ಬಂದು ಗುಡ್ಸಿ ಕ್ಲೀನ್ ಮಾಡೋ ಥರ, ಅದ್ರ ಪಕ್ಕದಲ್ಲೆಲ್ಲ ಗೋಸ್ಟ್ ಗೋಸ್ಟ್ ಇವೆಂಟ್ ಅಲ್ವಾ ಗೈಸ್, ಅದರಿಂದನೇ ಗೋಸ್ಟ್ಗಳೆಲ್ಲ ಔಟ್ಫಿಟ್ಟಿಂದ ಎಲ್ಲ ಬರೋ ಥರ. ಇದು ಬಿ ಜಿ ಎಮ್ ಐಗೆ ಯಾವಾಗ ಬರುತ್ತೆ ಅಂತ ಏನು ಅಂತ ಗೊತ್ತಿಲ್ಲ, ಬಂದರೆ ನಾನು ಡೇಟು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತಾ ಹೇಳ್ತಾ ಹೋಗ್ತಾ ಇರ್ತೀನಿ ಗೈಸ್. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಿಮಗೂ ಈ ಥರ ಫೀಚರ್ಸ್ ಎಲ್ಲ ನೋಡೋಕ್ಕಾಗೋದು ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ನೋಡಿ ವೀಡಿಯೋನ, ಓಕೆನಾ. ನೋಡ್ಬೋದು ಇದ್ರದ್ದು ಸ್ಟ್ಯಾಂಡಿಂಗ್ ಫೋಸ್ ಅನ್ಸುತ್ತೆ ಗೈಸ್ ಇದು. ನೋಡ್ಬೋದು ಮಿರರ್ ಜೊತೆಗೆ ನಿಂತಿರೋದು. ಆ ಮಿರರ್ ಹಿಂದೆ ಒಂದು ಗೋಸ್ಟ್ ನಿಂತಿದೆ ನೋಡಿದ್ರ, ಅದು ಕ್ರೇಜಿ. ನೆಕ್ಸ್ಟ್ ಬರ್ತಾರೋ M seven six two gun skin ಕೂಡ ಬರ್ತಾ ಇದೆ ಗೈಸ್. ಇಲ್ಲಿ ನೋಡ್ಬೋದು ಅದರದ್ದು ಸ್ಟ್ಯಾಂಡಿಂಗ್ ಪೋಸು ಚೆನ್ನಾಗಿದೆ ನೋಡೋದಕ್ಕೆ. ಓಕೆ, ಚೆನ್ನಾಗಿದೆ ಗೈಸ್ ಒಂಥರ ಗನ್ ಸ್ಕಿನ್ ಇದು. ಫುಲ್ ಅಪ್ಡೇಟ್ ಆದಾದ್ಮೇಲೆ ನೋಡಿ ಫುಲ್ ಸಿಸರ್ ರೇಂಜ್ಗೆ ಐತೆ ಗೈಸ್. ಇದು ಯಾವುದು ಹ್ಞೂ ಮುಂದೆ ಶಾರ್ಕ್ ಫೇಸ್ ಥರನೋ ಏನೋ ಒಂಥರ ಇದೆ. ಸಿಸರು ಸಿಸರ್ ಸಿಸರ್ ಇರುತ್ತಲ್ವ ಗೈಸ್, ಆ ಥರ ಕಾಣಿಸ್ತಾ ಇದೆ ಇದು ಎಮ್ ಸೆವೆನ್ ಸಿಕ್ಸ್ ಟು ನೋಡೋದಕ್ಕೆ. ಕ್ರೇಜಿ, ವಾ ಚೆನ್ನಾಗಿದೆ ಗೈಸ್, ವರ್ತು ಗನ್ ಸ್ಕಿನ್ ಅದು. ಈ ಕಿಲ್ಫಿನ್ ನೋಡಿ ಗೈಸ್, ವಾ ಸಿಸರ್ ಕಟ್ ಮಾಡಿ ಈ ಥರ ಬರೋ ಥರ ಏನೋ ಒಂಥರ ಅಟ್ರಾಕ್ಟ್ ಆಗೋ ಥರ ಬಿಟ್ಟಿದ್ದಾನೆ ಗೈಸ್. ಕಿಲ್ಫೀಡೆ ನೋಡೋದಕ್ಕೆ ಕ್ರೇಜ್ ಆಗಿದೆ ಗೈಸ್. ಕಿಲ್ಫೀಡು ಮಾತಾಡೋಂಗಿಲ್ಲ. ಅದಕ್ಕೆ ಲೂಟ್ ಕ್ರೇಟ್ ಮಾತ್ರ ಕಾಮಿಡಿ ಮಾಡ್ಬಿಟ್ಟಿದ್ದಾನೆ ಗೈಸ್. ಯಾವುದೋ ಒಂದು ಟೆಡಿನ ಕೂರಿಸ್ಬಿಟ್ಟು ಪಕ್ಕದಲ್ಲಿ ಅದಕ್ಕೆ ಫುಡ್ ಇಟ್ಬಿಡೋನೆ, ಬನ್ನು ಏನೇನೋ. ಹೂ ಕಿಲ್ಲಿ ಆ್ಯನಿಮೇಷನ್ ಎಫೆಕ್ಟ್ ಮಾತ್ರ ಮಸ್ತಾಗಿ ಕಾಣಿಸ್ತಾ ಇದೆ ಗೈಸ್. ಇದು ನೋಡಿ ಗೈಸ್ ಆ್ಯನಿಮೇಷನ್ ಎಫೆಕ್ಟ್ಸು. ಓಕೆ, I ಅದೇನೋ ಡಾಲ್ನ ಎತ್ತಿ ಉಜ್ತಾ ಇರೋದು ಗೈಸ್. ಕ್ರೇಜಿ ಗೈಸ್, ನೋಡೋದಕ್ಕೆ ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು. ಕ್ಯಾರೆಕ್ಟರ್ ಜೊತೆ ಇಟ್ಕೊಂಡಾದ್ಮೇಲೆ ಗನ್ನು ಎತ್ತಿಕೊಂಡ್ರೆ ಎತ್ತಿಕೊಂಡ್ರೆ ಅದ್ರ ಸೌಂಡ್ ಎಲ್ಲ ಬರುತ್ತೆ ಗೈಸ್. ಹಿಂಗೆ ಗನ್ ಎತ್ಕೊಳ್ಳೋದು ಎತ್ತಿಕೊಳ್ಳೋದೆಲ್ಲ ಮಾಡ್ತಾ ಇದ್ರೆ ಚೆನ್ನಾಗಿದೆ. ಕೇವಲ ಅಂತೂ ಏನಿಲ್ಲ ಗೈಸ್, ಕ್ರೇಜಿ ಆಗಿದೆ ನೋಡೋದಕ್ಕೆ ಮಾತ್ರ, ಚಿಂದಿ ಅಂತಲೇ ಮಾಡ್ಕೊಳ್ಳಿ. ವಾ, ಇದ್ರದ್ದು ಗ್ಲೈಡರ್ ಗೈಸ್ ಇದು ಆ್ಯಕ್ಚುಲಿ. ಗ್ಲೈಡರ್ ನೋಡಿ ಯಾವ ಥರ ಇದೆ.
ಚೆನ್ನಾಗಿದೆ ಗ್ಲೈಡರ್ ಕೂಡ. ಇದು ಸ್ಟ್ಯಾಂಡಿಂಗ್ ಹೋಸ್ ಆವಾಗಲೇ ತೋರಿಸ್ದೆ. ಓಕೆ, ಇಲ್ಲಿ ಬ್ಯಾಕ್ ಪ್ಯಾಕು ಗೈಸ್. ಇದು ಆ್ಯಕ್ಚುಲಿ ಬ್ಯಾಕ್ ಪ್ಯಾಕ್ ನಾನು ತೋರಿಸಿಲ್ಲ ಅಲ್ವಾ? ನೋಡಿ, ಬ್ಯಾಕ್ ಪ್ಯಾಕು ಗೈಸ್. ಲೆವೆಲ್ ತ್ರೀಯಿಂದ ಏನೋ ಕ್ಯಾಂಡಲ್ ಇಟ್ಟಿರೋ ಥರ ಗೈಸ್. ಲೆವೆಲ್ ಟೂ ಅಲ್ಲಿ ನೋಡಿ, ಚೆನ್ನಾಗಿದೆ ಒಂಥರ. ಹ್ಞೂ ಹ್ಞೂ ಲೆವೆಲ್ ಒನ್ನಲ್ಲಿ ಒಂದು ಕ್ಯಾಂಡಲ್ಲು, ಲೆವೆಲ್ ಟೂ ಅಲ್ಲಿ ಎರಡು ಕ್ಯಾಂಡಲ್ಲು, ಲೆವೆಲ್ ತ್ರೀಯಲ್ಲಿ ಮೂರು ಕ್ಯಾಂಡಲು ಬ್ಯಾಕ್ ಪ್ಯಾಕು. ಹಾಗೆ ನೇಟ್ ಸ್ಕಿನ್ನು, ಹಂಗೆ ಮಾಲಿ ಸ್ಕಿನ್ನು ಗೈಸ್. ಇಷ್ಟೇ ಗೈಸ್ ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಇದೇ ಥರ ಫ್ಯೂಚರ್ ವೀಡಿಯೋಸ್ ನೋಡ್ತಾ ಇರಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ನಮ್ಮ ಚಾನಲ್ನ ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This you boy BaToxic. Bye bye guys.